Hi, good morning friends. ಇವತ್ತು ನಾಲ್ಕು ಮೇ ಎರಡ್ ಸಾವಿರದ ಹದಿನೇಳು. ಇವತ್ತಿನ ಪ್ರಚಲಿತ ಘಟನೆಗಳನ್ನ ನಾವು ಡಿಸ್ಕಸ್ ಮಾಡೋಣ. Let start. ದುಬೈಗೆ ಪ್ರತ್ಯೇಕ ಮೈಕ್ರೋಸಾಫ್ಟ್ ಫಾಂಟ್. ದುಬೈ ನಗರ ತನ್ನದೇ ಆದ ಒಂದು ವಿಶಿಷ್ಟವಾದ ಮೈಕ್ರೋಸಾಫ್ಟ್ ಫಾಂಟ್ ಅನ್ನ ರೆಡಿ ಮಾಡಿದೆ. ಈ ಒಂದು ಫಾಂಟ್ ಅನ್ನ ರೆಡಿ ಮಾಡಿ ವಿಶ್ವದ ಮೊಟ್ಟ ಮೊದಲ ನಗರ ಎಂಬ ಪಾತ್ರಕ್ಕೆ ಇದು ಹೆಸರುವಾಸಿಯಾಗಿದೆ. ಈ ಫಾಂಟ್ ನ ವಿಶಿಷ್ಟವೇನೆಂದ್ರೆ ಇದು ಲ್ಯಾಟಿನ್ ಮತ್ತು ಅರೇಬಿಕ್ ಲಿಪಿಯ ಒಂದು ಟೈಪ್ ಫೇಸ್ ಹೊಂದಿದೆ. ಇದು ಇಪ್ಪತ್ಮೂರು ಭಾಷೆಗಳಲ್ಲಿ ಲಭ್ಯವಿದೆ. ಆ ಇಪ್ಪತ್ಮೂರು ಭಾಷೆಗಳು ಯಾವಂದ್ರೆ ಆಫ್ರಿಕನ್ಸ್, ಅರೇಬಿಕಾ, ಬಸ್ಕ್, ಬ್ರಿಟಾನಿಕಾ ಮತ್ತು ಹಲವಾರು ಇಲ್ಲಿ ಏನು ಕೊಟ್ಟಿದ್ದೀನಿ, ಅವು ಇಪ್ಪತ್ಮೂರು ಒಂದು ಭಾಷೆಗಳಲ್ಲಿ ಲಭ್ಯವಿದೆ. ಈ ಒಂದು ಫಾಂಟ್ ಏನ್ ರೆಡಿ ಮಾಡಿದರೆ ಇದನ್ನ ಚಾಲನೆಯನ್ನ ನೀಡಿದವರು ಈ ದುಬೈ ನಗರದ ರಾಜ ಆದ Sheikh Hamdan bin Mohammed bin Rashid Al Maktoum ಅವರು ಈ ಒಂದು ಹೊಸ ಫಾಂಟ್ಗೆ ಚಾಲನೆಯನ್ನ ನೀಡಿದ್ದಾರೆ. ಈ ಫಾಂಟ್ ಅನ್ನ ಯುನೈಟೆಡ್ ಸ್ಟೇಟ್ ಆಫ್ ಎಮಿರೇಟ್ಸ್ ಅಂದ್ರೆ ಈ ಒಂದು ಅರಬ್ ದೇಶಗಳಿದ್ದಾವೆ, ಅಲ್ಲಿ ಇರುವ ಸರ್ಕಾರಿ ಸಂಘ ಸಂಸ್ಥೆಗಳಲ್ಲಿ ಮತ್ತು ವಿಶ್ವದಾದ್ಯಂತ ಮುನ್ನೂರ ಅರವತ್ತೈದು ಬಳಕೆದಾರರು ಈ ಒಂದು ಫಾಂಟ್ ಅನ್ನ, ಹೊಸ ಫಾಂಟ್ ಅನ್ನ ಯೂಸ್ ಮಾಡಲಿದ್ದಾರೆ. ಅಂದ್ರೆ ಟೋಟಲ್ ಆಗಿ ನೂರು ದಶಲಕ್ಷ ಕಚೇರಿಗಳು ಈ ಮೈಕ್ರೋಸಾಫ್ಟ್ ಫಾಂಟ್ ಅನ್ನ ರೆಡಿ ಯೂಸ್ ಮಾಡಲಿದ್ದಾರೆ ಅಂತ ಹೇಳಲಾಗಿದೆ. ಈ ಮೈಕ್ರೋಸಾಫ್ಟ್ ಫಾಂಟ್ ಅಂದ್ರೆ ಏನು, ಅದರ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಳೋಣ. ನೋಡಿ, ನೀವು ಮೈಕ್ರೋಸಾಫ್ಟ್ ವರ್ಡ್ ಅನ್ನ ಓಪನ್ ಮಾಡಿದಾಗ ನಿಮಗೆ ಈ ಒಂದು ಫಾಂಟ್ ಅನ್ನೋ ಒಂದು ಸ್ಟೈಲ್ ಅನ್ನ ಇಲ್ಲಿ ನಿಮಗೆ ಕಾಣುತ್ತೆ. ಇಲ್ಲಿ ಫಾಂಟ್ ಅಂತ ಬರುತ್ತೆ. ಇಲ್ಲಿ ನಿಮಗೆ ಟೈಮ್ಸ್ ನ್ಯೂ ರೋಮನ್ ಬರುತ್ತೆ, ಹಲವಾರು ಕ್ಯಾಲಿಬ್ರಿ ಬರುತ್ತೆ, ಬೇರೆ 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 ತರದ್ ಬರುತ್ತೆ. ಓಕೆ, ಇಲ್ಲಿ ಈಗ ದುಬೈದವರು ಏನ್ ಮಾಡಿದ್ರೆ ತನ್ನದೇ ಆದ ಒಂದು ವಿಶಿಷ್ಟವಾದ ಮೈಕ್ರೋಸಾಫ್ಟ್ ಫಾಂಟ್ ಅನ್ನ ರೆಡಿ ಮಾಡಿದ್ರೆ ಅದನ್ನ ಈ ಒಂದು ಲಿಸ್ಟ್ಗೆ ಸೇರಿಸಲಾಗಿದೆ. ಅದು ಮೂರು ತರದಿದೆ. ಒಂದು Dubai, Dubai light, Dubai medium. Total ಆಗಿ ಮೂರು ವಿಧದ ಒಂದು ಫಾಂಟ್ ಅನ್ನ ದುಬೈ ನಗರ ರೆಡಿ ಮಾಡಿದೆ, ವಿನ್ಯಾಸವನ್ನು ಮಾಡಿ ದೇಶದಲ್ಲಿ ಅಂದ್ರೆ ವಿಶ್ವದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ದುಬೈ ನಗರ ಈ ಒಂದು ಮೈಕ್ರೋಸಾಫ್ಟ್ ವಿನ್ಯಾಸ ಫಾಂಟ್ ಅನ್ನ ಗೊಳಿಸಿ ಹೆಸರುವನ್ನ ವಾಸಿಯಾಗಿದೆ. ಕೊಲ್ಲಾಪುರದಲ್ಲಿ ಎರಡನೇ ಅತಿ ಎತ್ತರದ ಧ್ವಜ. ಈ ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ಭಾರತದ ಎರಡನೇ ಅತಿ ಎತ್ತರದ ಧ್ವಜಸ್ತಂಭವನ್ನ ಅಲ್ಲಿ ಉದ್ಘಾಟಿಸಲಾಗಿದೆ. ಈ ಒಂದು ಧ್ವಜಸ್ತಂಭವನ್ನ ಕೊಲ್ಲಾಪುರ್ ಸೌಂದರ್ಯೀಕರಣ ಯೋಜನೆಯಡಿ ಇದನ್ನ ಪೊಲೀಸ್ ತರಬೇತಿ ಅಕಾಡೆಮಿ ಉದ್ಯಾನದಲ್ಲಿ ಉದ್ಘಾಟಿಸಲಾಗಿದೆ. ಇದರ ಅಡಿ ಅಂದ್ರೆ ಎತ್ತರ ಮುನ್ನೂರ ಮೂರು ಅಡಿ. ಈ ಧ್ವಜಸ್ತಂಭ ಅರವತ್ತು ಮೀಟರ್ ಅಗಲ ಇದೆ, ತೊಂಬತ್ತು ಮೀಟರ್ ಎತ್ತರವಿದೆ ಮತ್ತೆ ಇದರ ತೂಕ ಇಪ್ಪತ್ನಾಲ್ಕು ಟನ್. ಈ ಒಂದು ಧ್ವಜಸ್ತಂಭವನ್ನ ಮುಖ್ಯಮಂತ್ರಿ, ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾದ ದೇವೇಂದ್ರ ಫಡ್ನವೀಸ್ ಅವರು ಈ ರಾಷ್ಟ್ರ ಧ್ವಜವನ್ನ, ಈ ಒಂದು ದೊಡ್ಡ ಅತಿ ಎತ್ತರದ ಧ್ವಜವನ್ನ ಹಾರಿಸುವ ಮೂಲಕ ಇದಕ್ಕೆ ಚಾಲನೆಯನ್ನ ನೀಡಿದರು. ಈ ಒಂದು ಯೋಜನೆಯನ್ನ, ಈ ಒಂದು ಉದ್ಘಾಟನೆ ಸಮಾರಂಭವನ್ನ, ಕಾರ್ಯಕ್ರಮವನ್ನ ಮಹಾರಾಷ್ಟ್ರದ ದಿನಾಚರಣೆ ಸಮಾರಂಭದಲ್ಲಿ ಸಮಾರಂಭದಲ್ಲಿ ಕೈಗೊಳ್ಳಲಾಗಿತ್ತು. ಅದೇ ರೀತಿ ಈ ಒಂದು ಮಹಾರಾಷ್ಟ್ರದ ಏನು ಕೊಲ್ಲಾಪುರದಲ್ಲಿ ಏನು ಪೊಲೀಸ್ ತರಬೇತಿ ಅಕಾಡೆಮಿ ಮೈದಾನ ಇದೆ, ಅಲ್ಲಿ ದೇಶ ವಿದೇಶಗಳ ಅಪರೂಪದ ವಿವಿಧ ಮತ್ತು ವೈವಿಧ್ಯಮಯ ಹೂವಿನ ಗಿಡಗಳಿಂದ ಈ ಒಂದು ಉದ್ಯಾನವನ ಕೂಡಿದಂತೆ ಅದನ್ನು ಸಹಿತ ಇವರು ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾದ ದೇವಿ ದೇವೇಂದ್ರ ಫಡ್ನವೀಸ್ ಅವರು ಲೋಕಾರ್ಪಣೆಯನ್ನ ಮಾಡಿದಂತೆ. ಹಾಗಾಗಿ ಕೊಲ್ಲಾಪುರದ ಅಲ್ಲಿ ಎರಡನೇ ಅತಿ ಎತ್ತರದ ಧ್ವಜವನ್ನ ಅಲ್ಲಿ ಉದ್ಘಾಟಿಸಲಾಗಿದೆ.
ಈ ಬೃಹತ್ ಉದ್ಯಾನ, ಈ ಒಂದು ಉದ್ಯಾನ ಏನ್ ಹೇಳಿದೆ ನಾನು, ಪೊಲೀಸ್ ಅಕಾಡೆಮಿ ಏನು ಉದ್ಯಾನ ಇದೆ, ಆ ಉದ್ಯಾನದ ಅಭಿವೃದ್ಧಿಪಡಿಸುವ ಮುಖ್ಯ ಉದ್ದೇಶ ಏನಂದ್ರೆ ಭಾರತೀಯ ಅಂದ್ರೆ ಜನರಿಗೆ ಭಾರತದ ಸಶಸ್ತ್ರ ಪಡೆ ಹಾಗೂ ಪೊಲೀಸ್ ಬಗ್ಗೆ ಈ ನಮ್ಮ ಭಾರತೀಯ ಜನರಿಗೆ ತಿಳುವಳಿಕೆ ನೀಡೋದಕ್ಕೋಸ್ಕರ ಮತ್ತೆ ಮುಂದಿನ ಪೀಳಿಗೆಗೆ ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳೋದಕ್ಕೋಸ್ಕರ ಈ ಒಂದು ಬೃಹತ್ ಉದ್ಯಾನವನ್ನ ಲೋಕಾರ್ಪಣೆಯನ್ನ ಮಾಡಿದ್ದಾರೆ. ಇದರಲ್ಲಿ ಈ ಒಂದು ಉದ್ಯಾನವನದಲ್ಲಿ ಮುಖ್ಯ ಪ್ರಮುಖವಾದ ಆಕರ್ಷಣೆ ಏನಂದ್ರೆ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮವೇನಾಗಿದೆ, ಅಲ್ಲಿಂದ ಅಂದ್ರೆ ಹದಿನೆಂಟುನೂರ ಐವತ್ತೇಳರಿಂದ ನಮಗೆ ಹತ್ತೊಂಬತ್ತು ನೂರ ನಲವತ್ತೇಳವರೆಗೆ ಸ್ವಾತಂತ್ರ್ಯ ಸಿಗುವವರೆಗೆ ದೊರಕುವವರೆಗೆ ಅಂದ್ರೆ ತೊಂಬತ್ತು ವರ್ಷಗಳ ಸುದೀರ್ಘ ಹೋರಾಟವನ್ನ ಬಿಂಬಿಸುವ ಒಂದು ಚಿತ್ರಗಳು, ದೃಶ್ಯಗಳು ಈ ಒಂದು ಉದ್ಯಾನವನದಲ್ಲಿ ಸೃಷ್ಟಿಸಲಾಗಿದೆ. ಈ ಒಂದು ಕೊಲ್ಲಾಪುರದಲ್ಲಿ ಏನು ಉದ್ಯಾನವನದಲ್ಲಿ ಏನು ರಾಷ್ಟ್ರಧ್ವಜ ಸ್ತಂಭವನ್ನ ರೆಡಿ ಮಾಡಿದರೆ ಇದು ಎರಡನೇ ಅತಿ ದೊಡ್ಡ ನಮ್ಮ ಭಾರತದಲ್ಲಿ. ಆದ್ರೆ ದೇಶದ ಅತಿ ಎತ್ತರದ ಧ್ವಜಸ್ತಂಭ ಭಾರತ ಪಾಕಿಸ್ತಾನದ ಅಟ್ಟಾರಿ ಗಡಿಯಲ್ಲಿ ರೆಡಿ ಮಾಡಿದರೆ ಅದು ಮುನ್ನೂರ ಅರವತ್ತು ಮೀಟರ್ ಎತ್ತರವಿದೆ. ಇದನ್ನ ನ್ಯೂಸ್ ಅಲ್ಲಿ ಮೊದಲು ಹೇಳಿದ್ದೆ ನಾನು. ದೇಶದ ಅತಿ ಎತ್ತರದ ಧ್ವಜಸ್ತಂಭ ಭಾರತ ಪಾಕಿಸ್ತಾನದ ಅಟ್ಟಾರಿ ಗಡಿಯಲ್ಲಿ ಮತ್ತು ದೇಶದ ಎರಡನೇ ಎತ್ತರದ ಒಂದು ಧ್ವಜಸ್ತಂಭ ಅದು ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ. ವಿದ್ಯಾ ವಿರಾತ ಅಭಿಯಾನಕ್ಕೆ ಚಾಲನೆ. ಕೇಂದ್ರ ಮಾನವ ಸಂಪನ್ಮೂಲ ಅಭಿವೃದ್ಧಿ ಖಾತೆ ಸಚಿವರಾದ ಪ್ರಕಾಶ್ ಜಾವಡೇಕರ್ ಅವರು ಈ ಸೈನಿಕರಿಗಾಗಿ ಅಂದ್ರೆ ಸ್ಕೂಲ್ಗಳಲ್ಲಿ ಮತ್ತೆ ಈ ಸಂಸ್ಥೆಗಳಲ್ಲಿ ವಿದ್ಯಾ ವಿರಾಟ್ ಅಭಿಯಾನ ಅಂತ ಒಂದು ಸ್ಟಾರ್ಟ್ ಮಾಡಿದರೆ, ಈ ಒಂದು ಅಭಿಯಾನದ ಅಡಿಯಲ್ಲಿ ದೇಶದ ಎಲ್ಲಾ ವಿಶ್ವವಿದ್ಯಾನಿಲಯ ಶಿಕ್ಷಣ ಸಂಸ್ಥೆಗಳಲ್ಲಿ ಪರಮವೀರ ಚಕ್ರ ಕೀರ್ತಿಗೆ ಭಾಜನರಾದ ಸೈನಿಕರ ಭಾವಚಿತ್ರಗಳನ್ನ ಪ್ರದರ್ಶಿಸುವಂತೆ ಉತ್ತೇಜನ ನೀಡಲು ಈ ಒಂದು ಅಭಿಯಾನವನ್ನ ಕೈಗೊಳ್ಳಲಾಗಿದೆ. ಆ ಒಂದು ಅಭಿಯಾನದ ಹೆಸರು ವಿದ್ಯಾ ವಿರಾಟ್ ಅಭಿಯಾನ. ಈ ಪರಮವೀರ ಚಕ್ರ ಕೀರ್ತಿಗೆ ಭಾಜನಾಗಿದ್ದ ಸೈನಿಕರಿರ್ತಾರೆ, ಅವರ ಭಾವಚಿತ್ರಗಳನ್ನ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯ, ದೆಹಲಿ ವಿಶ್ವವಿದ್ಯಾನಿಲಯ, ಜಾಮಿಯಾ ಮಿಲಿಯಾ ಇಸ್ಮಾಲ್ ಇಸ್ಮಾಲ್ ಇಸ್ಲಾಮಿಯಾ ದೆಹಲಿ ಮತ್ತು ಜಮ್ಮು I I T ಮತ್ತು ಮತ್ತಿತರ ಶಿಕ್ಷಣ ಸಂಸ್ಥೆಗಳಲ್ಲಿ ಅಂದ್ರೆ ಆ ಒಂದು ಶಿಕ್ಷಣ ಸಂಸ್ಥೆಗಳ ಕುಲಪತಿಗಳು ಹಾಗೂ ನಿರ್ದೇಶಕರಿಗೆ ಈ ಸೈನಿಕರ ಅಂದ್ರೆ ಈ ಆ ಒಂದು ಏನಂದ್ರೆ ಪರಮವೀರ ಚಕ್ರ ಏನು ಪ್ರಶಸ್ತಿಯನ್ನ ಭಾಜನಾಗಿರ್ತಾರೆ ಅಂತ ಒಂದು ಸೈನಿಕರ ಭಾವಚಿತ್ರಗಳನ್ನ ಈ ವಿಶ್ವವಿದ್ಯಾಲಯಗಳಿಗೆ ಹಸ್ತಾಂತರಿಸಲಾಗಿದೆ. ಮತ್ತು ಏನ್ ಇಂಥ ಒಂದು ಸಾಹಸಿ ಏನು ಸೈನಿಕರಿದ್ರೆ ಅವರ ಭಿತ್ತಿ ಚಿತ್ರಗಳನ್ನು ವಾಲ್ ಆಫ್ ಹೀರೋಸ್ ಎಂಬ ಗೋಡೆಯಲ್ಲಿ ರಚಿಸಲಾಗ್ತದಂತೆ. ಇದರಿಂದ ನಮ್ಮ ದೇಶದ ಸಂರಕ್ಷಣೆಯಲ್ಲಿ ತೋರಿದ ಒಂದು ಅಭೂತಪೂರ್ವ ಸೇವೆಯನ್ನ ಗೌರವಿಸುವುದು ಮತ್ತು ಅದರ ಜೊತೆಗೆ ಇದರ ಮುಖ್ಯ ಉದ್ದೇಶ ಏನಂದ್ರೆ ದೇಶದ ಎಲ್ಲಾ ವಿದ್ಯಾರ್ಥಿಗಳಲ್ಲಿ ರಾಷ್ಟ್ರೀಯತೆ ಮತ್ತೆ ದೇಶದ ಭಕ್ತಿ, ರಾಷ್ಟ್ರಪ್ರೇಮವನ್ನು ಬೆಳೆಸಲು ಈ ಒಂದು ಅಭಿಯಾನ ನೆರವಾಗಲಿದೆ. ಹಾಗಾಗಿ ಕೇಂದ್ರ ಮಾನವ ಸಂಪನ್ಮೂಲ ಅಭಿವೃದ್ಧಿ ಖಾತೆ ಸಚಿವರಾದ ಪ್ರಕಾಶ್ ಜಾವಡೇಕರ್ ಅವರು ವಿದ್ಯಾ ವಿರಾಟ್ ಅಭಿಯಾನವನ್ನ ಚಾಲನೆಯನ್ನ ನೀಡಿದ್ದಾರೆ. ಇದರ ಹಿನ್ನೆಲೆಯನ್ನ ತಿಳ್ಕೊಳ್ಳೋಣ ಈಗ.
ಒಂದು ಹೊಸ ಅಭಿಯಾನವನ್ನು ಜಾರಿಗೆ ತರಲು ಏನು ಏನು ಹಿನ್ನೆಲೆ ಏನಿದೆ ಅಂತ ನಾವು ಇಲ್ಲಿ ತಿಳ್ಕೊಂಡ. ಈ ಎಲ್ಲಾ ವಿಶ್ವವಿದ್ಯಾನಿಲಯಗಳು ಮತ್ತು ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಹುತಾತ್ಮರ ಅಂದ್ರೆ ಯಾರು ಹುತಾತ್ಮರಾಗಿರ್ತಾರೆ ಅವರ ಭಾವಚಿತ್ರಗಳನ್ನ ಪ್ರದರ್ಶಿಸಲು ಮತ್ತು ಯುದ್ಧ ಟ್ಯಾಂಕರ್ಗಳ ಒಂದು ಪ್ರತಿಕೃತಿಗಳನ್ನ ಅವುಗಳ ಚಿತ್ರಗಳನ್ನ ಪ್ರದರ್ಶಿಸಲು ಅವಕಾಶ ಮಾಡಿಕೊಡ್ಬೇಕಂತ ಮಾಜಿ ಯೋಧರು ಅವರು ಒಂದು ಯೋಜನೆಯನ್ನ ರೂಪಿಸಬೇಕಂತ ಅವರು ಒಂದು ಬೇಡಿಕೆಯನ್ನ ಇಟ್ಟಿದ್ರು. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ವಿಶಿಷ್ಟ ಯೋಜನೆಯನ್ನ ರೂಪಿಸಲಾಗಿದೆ. ಇದರಿಂದ ಏನಾಗುತ್ತೆ ಅಂದ್ರೆ ಈ ಒಂದು ಹುತಾತ್ಮರಾದ ಯೋಧರು ಮತ್ತು ಹುತಾತ್ಮರಾದ ಯೋಧರ ಬಗ್ಗೆ ಒಂದು ರೆಸ್ಪೆಕ್ಟ್ ಅನ್ನ ಗೌರವವನ್ನು ಕೊಡಲಾಗುತ್ತೆ. ಮತ್ತು ಮಾಜಿ ಯೋಧರು ಏನ್ ಹೇಳಿದಾರೆ ಅಂದ್ರೆ ವಿದ್ಯಾರ್ಥಿಗಳಲ್ಲಿ ದೇಶ ಪ್ರೇಮವನ್ನ ಮೂಡಿಸಲು ಇದು ಸಹಕಾರಿಯಾಗುತ್ತೆ, ರಾಷ್ಟ್ರೀಯತೆಯನ್ನ ಪರಿಕಲ್ಪನೆ ಮೂಡಿಸಲು ಬಹಳ ಒಂದು ಹೆಲ್ಪ್ ಆಗುತ್ತೆ. ಆ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ಒಂದು ಬೇಡಿಕೆಯನ್ನ ಇಟ್ಟಿದ್ರು. ಹಾಗಾಗಿ ಮಾನವ ಸಂಪನ್ಮೂಲ ಸಚಿವರಾದ ಕೇಂದ್ರ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯ ಸಚಿವಾಲಯ ಅಂದ್ರೆ ಸಚಿವಾಲಯದ ಸಚಿವರಾದ ಪ್ರವಾಸ್ ಪ್ರಕಾಶ್ ಜಾವಡೇಕರ್ ಅವರು ಈ ಒಂದು ಪ್ರಶಸ್ತಿಯನ್ನ ಈ ಒಂದು ಸಾರಿ ಈ ಒಂದು ಯೋಜನೆಯನ್ನ ಕೈಗೊಂಡಿದ್ದಾರೆ. ಲಾಸ್ಟ್ ಇಯರ್ ಅಂದ್ರೆ ಹೋದ ವರ್ಷ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯ ಇಪ್ಪತ್ತೊಂದು ಮಂದಿ ಪರಮವೀರ ಚಕ್ರ ಪುರಸ್ಕೃತ ಯೋಧರ ಜೀವನಗಾಥೆಯನ್ನು ವಿವರಿಸುವ ಒಂದು ವೀರಗಾಥ ಎಂಬ ಕೃತಿಯನ್ನ ಬಿಡುಗಡೆಯನ್ನ ಮಾಡಿತ್ತು. ಈಗ ಈ ಒಂದು ಹೊಸ ವಿಶಿಷ್ಟ ಯೋಜನೆಯನ್ನ ಕೈಗೊಂಡು ದೇಶದ ವಿದ್ಯಾರ್ಥಿಗಳಲ್ಲಿ ರಾಷ್ಟ್ರೀಯ ಪ್ರೇಮ ಮತ್ತೆ ದೇಶಭಕ್ತಿಯನ್ನ ಉತ್ತೇಜನಗೊಳಿಸಲು ಈ ಒಂದು ಯೋಜನೆಯನ್ನ ಕೈಗೊಂಡಿದ್ದಾರೆ. ಯು ಎಸ್ ಐ ಬಿ ಸಿ ಪ್ರಶಸ್ತಿಗೆ Chandrababu Naidu, U S India Business Council ಈ ಒಂದು ಪ್ರಶಸ್ತಿಗೆ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾದ ಚಂದ್ರಬಾಬು ನಾಯ್ಡು ಅವರು ಆಯ್ಕೆಯನ್ನ ಆಗಿದ್ದಾರೆ. ಈ ಒಂದು ಪ್ರಶಸ್ತಿಯನ್ನ ಅಮೆರಿಕ ಭಾರತ ವ್ಯಾಪಾರ ಮಂಡಳಿ ಈ ಅವರಿಗೆ ಅಂದ್ರೆ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾದ ಎನ್ ಚಂದ್ರಬಾಬು ನಾಯ್ಡು ಅವರಿಗೆ ಆಯ್ಕೆಯನ್ನ ಮಾಡಿದೆ. ಎನ್ ಚಂದ್ರಬಾಬು ನಾಯ್ಡು ಅವರು ನಮ್ಮ ರಾಜ್ಯ ಮಟ್ಟದಲ್ಲಿ ಅಮೆರಿಕ ಭಾರತ ಪಾಲುದಾರಿಕೆಯನ್ನು ಹೆಚ್ಚಿಸುವಲ್ಲಿ ಒಂದು ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಹಾಗಾಗಿ ಇವರಿಗೆ ಈ ಅಮೆರಿಕ ಭಾರತ ವ್ಯಾಪಾರ ಮಂಡಳಿ ಟ್ರಾನ್ಸ್ಫಾರ್ಮೇಟಿವ್ ಚೀಫ್ ಮಿನಿಸ್ಟರ್ ಅವಾರ್ಡ್ ನೀಡಿ ಗೌರವಿಸಲು ನಿರ್ಧಾರವನ್ನ ಕೈಗೊಂಡಿದೆ. ಈ ಒಂದು ಪ್ರಶಸ್ತಿ ಪ್ರದಾನವನ್ನ ಸಿಲಿಕಾನ್ ವ್ಯಾಲಿಯಲ್ಲಿರುವ ವೆಸೆಟ್ ಕೋಸ್ಟ್ ಯುಎಸ್ ಐಬಿಸಿ ಸಂಘದಲ್ಲಿ ಮೇ ಎಂಟರಂದು ಈ ಒಂದು ಪ್ರಶಸ್ತಿಯನ್ನ ಪ್ರದಾನ ಮಾಡಲಿದ್ದಾರಂತೆ ಒಂದು ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಈ ಯು ಎಸ್ ಐಬಿಸಿಯ ಒಂದು ಹಿನ್ನೆಲೆಯನ್ನ ತಿಳ್ಕೊಳ್ಳೋಣ ನಾವು. U S I B C U S India Business Council ಈ ಒಂದು ಸಂಸ್ಥೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಅಸ್ತಿತ್ವಕ್ಕೆ ಬಂತು. ಇದು ನಮ್ಮ ಭಾರತ ಮತ್ತು ಅಮೆರಿಕದ ನಡುವಿನ ಒಂದು ವ್ಯಾಪಾರ ಸಲಹೆ ಸಂಸ್ಥೆಯಾಗಿದೆ. ಇದು ಖಾಸಗಿ ವಲಯದ ಉದ್ಯಮವನ್ನ ಮತ್ತು ಬಂಡವಾಳ ಹೂಡಿಕೆಯನ್ನ ಆಕರ್ಷಿಸುವಲ್ಲಿ ಮಹತ್ವದ ಪಾತ್ರವನ್ನ ವಹಿಸುತ್ತದೆ. ಅಂದ್ರೆ ಅದರ ಅರ್ಥ ಅಮೆರಿಕ ಮತ್ತು ಭಾರತ ದೇಶಗಳ ನಡುವೆ ವ್ಯಾಪಾರಕ್ಕೆ ಸಂಬಂಧಪಟ್ಟ ಒಂದು ಉದ್ಯಮ ಸರ್ಕಾರದ ಮುಖಂಡರ ಒಂದು ನಡುವಿನ ಕೊಂಡಿಯಾಗಿ ಈ ಒಂದು ಸಂಸ್ಥೆ ಕೆಲಸವನ್ನ ಮಾಡುತ್ತೆ. ಅಂದ್ರೆ ಪರಸ್ಪರ ದೇಶಗಳ ನಡುವಿನ ಒಂದು ವ್ಯಾಪಾರ ಆಮೇಲೆ ಹೂಡಿಕೆ ಸಂಬಂಧ ಇದನ್ನ ಕಾರ್ಯವನ್ನ ಮಾಡುತ್ತೆ. ಈ ಯು ಎಸ್ ಐ ಬಿ ಸಿಯ ಮುಖ್ಯವಾಗಿ ಅಂದ್ರೆ U S B C U S India Business Council ಇದರ ಒಂದು ಮುಖ್ಯವಾಗಿ ವ್ಯಾಪಾರಿ ಸಂಘಟನೆಗಳಾದ ಅಂದ್ರೆ ಇದರ ಪ್ರಮುಖ ಒಂದು ವ್ಯಾಪಾರಿ ಸಂಘಟನೆಗಳಾದ Confederation of Indian Industries, Federation of Indian Chambers of Commerce and Industry, National Association of Software and Services Companies ಇವು ಮತ್ತಿತರ ಸಂಸ್ಥೆಗಳು ಈ U S I B C ಜೊತೆ ನಿಕಟ ಒಂದು ನಂಟನ್ನು ಹೊಂದಿ ಕಾರ್ಯವನ್ನ ಕೈಗೊಳ್ಳುತ್ತವೆ. ಈ ಯು ಎಸ್ I B ಸಿಯ ಪ್ರಸ್ತುತ ಅಧ್ಯಕ್ಷ ಮಾಸ್ಕರಾಟನ್ ಮತ್ತು ಮುಖ್ಯ ನಿರ್ವಹಣಾಧಿಕಾರಿಯಾಗಿ ಅಜರ್ ಬಂಗಾ ಅವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ದತ್ತು ಸ್ವೀಕಾರ ದಂಪತಿಗೆ ಆಯ್ಕೆ ಅವಕಾಶ ಇಲ್ಲ. ದತ್ತು ಪಡೆಯಲು ಬಯಸುವ ದಂಪತಿ ತಮಗೆ ಇಷ್ಟದ ಮಗುವನ್ನು ಆಯ್ಕೆ ಮಾಡಿಕೊಳ್ಳುವುದು ಇನ್ನು ಮುಂದೆ ಅವಕಾಶವನ್ನ ಕೊಡಲಾಗುವುದಿಲ್ಲ ಅಂತೆ ಒಂದು ಹೊಸ ನಿಯಮವನ್ನ ಜಾರಿಗೆ ತರ್ತಾ ಇದ್ದಾರೆ. ರಾಷ್ಟ್ರೀಯ ದತ್ತು ಸಮಿತಿ ಒಂದು ನೀಡುವ ಮಗುವನ್ನು ಪಡೆದುಕೊಳ್ಳುವ ಅಥವಾ ನಿರಾಕರಿಸುವ ಅವಕಾಶ ಮಾತ್ರ ದಂಪತಿಗೆ ಇದೆ. ಈ ಒಂದು ಕಾಯ್ದೆಯ ಪ್ರಕಾರ, ಈ ಒಂದು ಸಮಿತಿಯ ಪ್ರಕಾರ ಈ ದತ್ತುವನ್ನ ಪಡಿಬೇಕಾದ್ರೆ ದಂಪತಿಗಳು ಸರ್ಕಾರದ ದತ್ತು ಪೋರ್ಟಲ್ ಆದ carings dot nic dot in ನಲ್ಲಿ ನೋಂದಣಿಯನ್ನ ಮಾಡ್ಕೋಬೇಕು. ನೋಂದಣಿ ಆದ ಕೂಡಲೇ ಇವರಿಗೆ ಮೂರು ಮಕ್ಕಳ ವಿವರಗಳನ್ನ ನೀಡಿ ಒಂದು ಮಗುವನ್ನು ಆಯ್ಕೆ ಮಾಡಿಕೊಳ್ಳುವ ಒಂದು ಅವಕಾಶವನ್ನ ಮೊದಲು ನೀಡಲಾಗ್ತಿತ್ತು. ಈಗ ಇನ್ ಮುಂದೆ ಒಂದು ಮಗುವಿನ ವಿವರನ ಮಾತ್ರ ನೀಡಲಾಗ್ತದೆ. ಇದರ ಕಾರ್ಯ ಹೇಗೆ ವರ್ಕ್ ಆಗುತ್ತಂದ್ರೆ, ದಂಪತಿಗಳಿಗೆ ಮೂರು ಸುತ್ತಿನವರೆಗೆ ಒಂದು ಮಗುವನ್ನ ಮಗುವಿನ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ಅವರಿಗೆ ಅವಕಾಶವನ್ನ ಕೊಡಲಾಗ್ತದೆ. ಅಂದ್ರೆ ಈಗ ಒಂದು ಸುತ್ತಿನಲ್ಲಿ ಅವರು ಭಾಗವಹಿಸಿದಾಗ ಅವರಿಗೆ ಮೊದಲು ಮೂರು ಮಗುವಿನ ವಿವರಗಳನ್ನ ಕೊಡಲಾಗ್ತಿತ್ತು. ಆದ್ರೆ ಈಗ ಒಂದು ಮಗುವಿನ ವಿವರನ ಕೊಡಲಾಗ್ತದೆ. ಇದರ ಅರ್ಥ ಒಂದೊಂದು ಸುತ್ತಿನಲ್ಲಿಯೂ ಒಂದು ಮಗುವಿನ ವಿವರನ ಅವರಿಗೆ ನೀಡಲಾಗುವುದು. ನಂತರ ದಂಪತಿ ಹೆಸರು ನೋಂದಣಿ ಪಟ್ಟಿಗೆ ಕೊನೆಯ ಕೊನೆಗೆ ಹೋಗುತ್ತದೆ. ಅಂದ್ರೆ ಅವರಿಗೆ ಇಷ್ಟವಾದರೆ ತಗೋತಾರೆ, ಇಲ್ಲಾಂದ್ರೆ ಅವರು ನಿರಾಕರಣೆಯನ್ನು ಮಾಡುವುದು. ಆದರೆ ಒಂದು ಮಗುವಿನ ಮಾತ್ ವಿವರ ಮಾತ್ರ ಕೊಡಲಾಗ್ತದೆ. ಯಾಕಂದ್ರೆ ಏನಾಗ್ತದೆ, ಮೊದಲು ಮೂರು ಮಗುವಿನ ವಿವರ ಕೊಟ್ಟಾಗ ಬೇರೆ ದಂಪತಿಗಳಿಗೆ ಆ ಒಂದು ಮಗುವಿನ ಒಂದು ವಿವರಗಳನ್ನ ಕೊಡಲು ಬಹಳ ಕಠಿಣವಾಗ್ತೈತೆ. ಯಾಕಂದ್ರೆ ಮೂರು ಮಗುವಿನ ವಿವರ ಇವರಿಗೆ ಕೊಟ್ಟರೆ ಇವರ ಆಯ್ಕೆಯನ್ನ ಮಾಡಲಿಕ್ಕೆ ಟೈಮ್ ಅನ್ನ ತಗೋತಾ ಇತ್ತು. ಅಂತ ಒಂದು ಸಂದರ್ಭದಲ್ಲಿ ಬೇರೆ ದಂಪತಿಗಳಿಗೆ ಆ ಮೂರು ಮಗುವಿನಲ್ಲಿ ಇನ್ನ ಎರಡು ಮಗುವಿನ ಒಂದು ವಿವರವನ್ನ ಕೊಡಲಿಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಹಾಗಾಗಿ ಈಗ ಹೊಸ ನಿಯಮವನ್ನ ಈ ಒಂದು ದತ್ತು ಮತ್ತು ರಾಷ್ಟ್ರೀಯ ದತ್ತು ಸಮಿತಿ ಹೊಸ ನಿಯಮವನ್ನ ಹೊರಡಿಸಿದೆ. ಈ ದತ್ತು ಏನ್ ನಿಯಮ ಇದೆ, ಒಂದು ಹೊಸ ನೀತಿಯನ್ನು ಏನ್ ಮಾಡಿದ್ದಾರೆ, ಇದರಲ್ಲಿ ಒಂದು ಮಗುವಿನ ವಿವರ ನೀಡಿದ ನಂತರ ಎರಡನೇ ಮಗುವಿನ ವಿವರ ನೀಡುವುದರ ನಡುವೆ ಇರುವ ಒಂದು ಅಂತರ ತೊಂಬತ್ತು ದಿನಗಳು ಮತ್ತು ಮಗುವಿನ ವಿವರ ನೀಡಿದ ನಂತರ ನಿರ್ಧಾರ ಕೈಗೊಳ್ಳುವ ಇರುವ ಸಮಯ ನಲವತ್ತೆಂಟು ತಾಸು. ದತ್ತು ಪ್ರಕ್ರಿಯೆ ಪೂರ್ಣಗೊಳ್ಳಬೇಕಾಗುವ ಅವಧಿ ಇಪ್ಪತ್ತು ದಿನಗಳು. ನಮ್ಮ ದೇಶದಲ್ಲಿ ಈಗ ಸದ್ಯದಲ್ಲಿ ದತ್ತು ಪಡೆಯಲು ನೋಂದಣಿ ಮಾಡಿರುವ ದಂಪತಿ ಸಂಖ್ಯೆ ಹದಿನೈದು ಸಾವಿರ. ಆದರೆ ಹದಿನೆಂಟುನೂರಿಂದ ಎರಡ್ ಸಾವಿರದ ಇರುವ ಮಕ್ಕಳ ಸಂಖ್ಯೆ ಲಭ್ಯ ಇರುವ ಒಂದು ಮಕ್ಕಳ ಸಂಖ್ಯೆ.
ಅಂದ್ರೆ ನಮ್ಮ ದೇಶದಲ್ಲಿ ಏನಾಗ್ತದೆ, ದತ್ತು ಪಡೆಯಲಿ ದಂಪತಿಗಳು ಬಹಳ ಮುಂದೆ ಬರ್ತದೆ, ಅದರ ಒಂದು ಏರಿಕೆ ಜಾಸ್ತಿ ಆಗ್ತದೆ. ಈ ಒಂದು ಮಾಹಿತಿಯನ್ನ ದತ್ತು ಸಂಪನ್ಮೂಲ ಮಕ್ಕಳ ದತ್ತು ಸಂಪನ್ಮೂಲ ಪ್ರಾಧಿಕಾರ ಹೇಳಿದೆ. ಅದನ್ನ ಬಹಳ ಒಂದು ಕಾರ್ಯ ಕಾರ್ಯವನ್ನ ನಿರ್ವಹಿಸ್ತದೆ, ಶ್ರಮಿಸ್ತಾ ಇದೆ ಈ ಒಂದು ದತ್ತು ಸ್ವೀಕಾರ ದಂಪತಿಗಳಿಗೆ ಕೊಡುವುದರಲ್ಲಿ. ಹೊಸ ನೀತಿಯ ಪ್ರಯೋಜನ ಏನಿದೆ ಅಂದ್ರೆ ಡೀಟೇಲ್ ಆಗಿ ಹೇಳ್ತೀನಿ ನೋಡಿ. ಹಳೆಯ ವ್ಯವಸ್ಥೆ ಪ್ರಕಾರ ಏನಿತ್ತು, ಒಂದು ದಂಪತಿಗೆ ಮೂರು ಮಕ್ಕಳ ವಿವರವನ್ನ ನೀಡಲಾಗ್ತಿತ್ತು. ಆದ್ರೆ ಈಗ ದಂಪತಿ ನಿರ್ಧಾರ ತೆಗೆದುಕೊಳ್ಳುವವರೆಗೆ ಬೇರೆಯವರಿಗೆ ಏನಾಗ್ತಿತ್ತು, ಆ ಒಂದು ಮಕ್ಕಳ ವಿವರ ಕೊಡಲು ಸಾಧ್ಯವಾಗ್ತಿರಲಿಲ್ಲ. ಹಾಗಾಗಿ ಹೊಸ ನಿಯಮದ ಪ್ರಕಾರ ಹೆಚ್ಚು ಸಂಖ್ಯೆಯ ದಂಪತಿಗೆ ಮಕ್ಕಳ ವಿವರನ್ನ ನೀಡಲು ಒಂದು ಸಾಧ್ಯವಾಗೋಸ್ಕರ ಈ ಒಂದು ನಿಯಮವನ್ನು ಏನ್ ಮಾಡಿದರೆ, ಚೇಂಜ್ ಮಾಡಿದ್ದಾರೆ. ಏನ್ ಚೇಂಜ್ ಮಾಡಿದ್ದಾರೆ, ಮೂರು ಒಂದು ಸುತ್ತುಗಳನ್ನ ಈ ಒಂದು ದಂಪತಿಗೆ ಅವಕಾಶ ಕೊಡಲಾಗ್ತದೆ. ಒಂದು ಸುತ್ತದಲ್ಲಿ ಒಂದು ಮಗುವಿನ ವಿವರನ್ನ ನೀಡಲಾಗ್ತದೆ. Okay,
Thank you thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಪಿ ಪಿ ಟಿ ಡೌನ್ಲೋಡ್ ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ ಪಿ ಪಿ ಟಿಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you thank you so much.